ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬಂದ ಮೇಲೆ ಕರ್ನಾಟಕದಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಾಣಂತನಕ್ಕೆ ಹೋದಂಥ ತಾಯಂದಿರು ಶವವಾಗಿ ಹೊರ ಬರ್ತಾ ಇದ್ದಾರೆ. ಎಲ್ಲ ಕಡೆ ಹೋಗೋದು ಬಾಣಂತನಕ್ಕೆ, ಹೊಸ ಜೀವವನ್ನು ಈ ಪ್ರಪಂಚಕ್ಕೆ ಕೊಡುವಂಥ ಪುಣ್ಯ ತಾಯಿಯ ಕೆಲಸವನ್ನು ಮಾಡುವಂಥ ಹೆಣ್ಮಕ್ಳು, ಅದರಲ್ಲೂ ಎಲ್ಲ ಇಪ್ಪತ್ತೈದು ವರ್ಷ, ಇಪ್ಪತ್ತಾರು ವರ್ಷ, ಮೂವತ್ತು ವರ್ಷದವರೇ ಅತಿ ಹೆಚ್ಚು ಸಾವನ್ನು ಅಪ್ಪಿರುವಂಥದ್ದು. ಮೊದಲನೇ ಹೆರಿಗೆ, ಎರಡನೇ ಹೆರಿಗೆ. ಅಂದರೆ ಈ ಸರ್ಕಾರ ಬಂದ ಮೇಲೆ ಸಾ ಬಾಣಂತಿಯರ ಸಾವಿನ ಮರಣ ಮೃದಂಗ ನಿಂತಿಲ್ಲ, ಇನ್ನೂ ನಿಂತಿಲ್ಲ, ಹೋಗ್ತಾನೆ ಇದೆ. ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಇದ್ರ ಬಗ್ಗೆ ಒಂದು ನಿಲುವಳಿ ಸೂಚನೆಯನ್ನು ನಾನು ತಂದು ಸರ್ಕಾರಕ್ಕೆ ಕಿವಿ ಹಿಂಡೋ ಕೆಲಸವನ್ನು ನಾನು ಮಾಡಿದ್ದೀನಿ, ದಾಖಲೆಗಳನ್ನು ಕೊಟ್ಟಿದ್ದೀನಿ. ತಪ್ಪುಗಳೆಲ್ಲಾಗಿದೆ, ಸರ್ಕಾರ ಯಾವ ರೀತಿ ಆ ಹೆಣ್ಮಕ್ಕಳ ಸಾವಿಗೆ ಸರ್ಕಾರನೇ ನೇರಣ ನೇರ ಕಾರಣ ಈ ಎಲ್ಲ ಬಾಣಂತಿಯರ ಸಾವಿಗೆ. ಇದೊಂಥರ ಸರ್ಕಾರದ ಪ್ರಾಯೋಜಿತವಾದಂಥ ಒಂದು ಕೊಲೆ ರೀತಿ ಅನ್ನಿಸ್ತಾ ಇದೆ. ಯಾಕಂದರೆ ಕಳಪೆ ಔಷಧಿಯ ಸಪ್ಲೈ, ಡ್ರಗ್ ಮಾಫಿಯಾಗೆ ಇಡೀ ಸರ್ಕಾರ ತಲೆಬಾಗಿ ನಿಂತಿರುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ನಾನು ವಿಧಾನಸಭಾ ಅಧಿವೇಶನದಲ್ಲೂ ಹೇಳಿದೆ, ಕೋರ್ಟಲ್ಲಿ ಯಾವುದೋ ಒಂದು ಚಾಮರಾಜನಗರ ಕೋರ್ಟಲ್ಲಿ ನೀವು ಸರಿಯಾಗಿ ನೋಟಿಸ್ ಕೊಟ್ಟಿಲ್ಲ ಅನ್ನೋದ್ರ ಮೇಲೇ ಕೇಸು ಕಳ್ಕೊತೀರಾ ನೀವು ಅಂತ ಹೇಳಿದ್ರೆ, ಸರ್ಕಾರ ಇಷ್ಟೊಂದು ನಾಲ್ಕು ಲಕ್ಷ ಕೋಟಿ ಬಡ್ಜೆಟನ್ನು ಮಾಡುವಂಥ ಒಂದು ಸರ್ಕಾರಕ್ಕೆ, ಸರ್ಕಾರದ ಯೋಗ್ಯತೆಗೆ ಸರ್ಕಾರದ ಯೋಗ್ಯತೆಗೆ ಒಂದು ಕೋರ್ಟಲ್ಲಿ ಇದನ್ನು ವಾದ ಮಾಡೋಕ್ಕೆ ನಿಮ್ಮಲ್ಲಿ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ, ಈ ಸಾವು ಏಳ್ನೂರ ಮೂವತ್ತು ಸಾವಾಗಿದೆ ಇದುವರೆಗೂ, ಏಳ್ನೂರ ಮೂವತ್ತ ಆರು ಸಾವು ಆಗಿದೆ ಇದುವರೆಗೂ, ಏಳ್ನೂರ ಮೂವತ್ತಾರು ಸಾವಾಗಿದೆ. ಹೊಸ ವರ್ಷ ಬಂತು, ಹರ್ಷ ತಂತು ಅಂತೇಳಿ ಇಡೀ ರಾಜ್ಯದಲ್ಲಿ ಸಂಭ್ರಮದ ವಾತಾವರಣನ ನೋಡ್ತಾ ಇದ್ರಿ. ಕೊಡ್ತೀನಿ ದಾಖಲೆ, ಆಮೇಲೆ ನಿಮಗೆ ಕಾಪಿ ಕೊಡ್ತೀನಿ. ಫ್ಲೋ ನಿಲ್ಲಿಸ್ಬೇಡಪ್ಪ ಒಂದು ನಿಮಿಷ, ಎಲ್ಲ ಹೋಯ್ತು ನೋಡಿ.
ಹೊಸ ವರ್ಷ.
ಹಾಂ, ಹೊಸ ವರ್ಷ ಕರ್ನಾಟಕಕ್ಕೆ ಹರ್ಷ ತರಲಿ ಅಂತೇಳಿ ಎಲ್ಲರೂ ನಾವು ಸರ್ಕಾರದ ಮಂತ್ರಿಗಳು ವಿಶ್ ಮಾಡಿದ್ದು ಮಾಡಿದ್ದೆ, ಮುಖ್ಯಮಂತ್ರಿಗಳು ಮೂರು ದಿನ ಲೀವ್ ಹಾಕಿ ಅವರು ಕೂಡ ಆನಂದದಲ್ಲಿ ಮುಳುಗಿರೋದನ್ನು ನಾವು ನೋಡ್ತಾ ಇದ್ದೀರಿ. ಆದರೆ ವರ್ಷ ಹೊಸ ವರ್ಷ ಬಂದರೂ ಕೂಡ ಬಾಣಂತಿಯರ ಮನೆಯಲ್ಲಿ ಹರ್ಷ ಮೂಡ್ತಾ ಇಲ್ಲ. ಸಾವಿನ ನೋವಲ್ಲಿ ಇಡೀ ಕುಟುಂಬ ಸಾಯ್ತಾ ಇದ್ದಾರೆ. ಅದಕ್ಕೊಂದು ಉದಾಹರಣೆ, ಆ ಏನು ತಾಯಿ ಸತ್ತಿದ್ದಾಳೆ, ಹೌದು, ಬೆಳಗಾವಿ ಇದೆ ತಾನೇ, ಮಲ್ಲೇಶ್ ಗಡ್ಡಿಗೋಡಿ ಇಪ್ಪತ್ತೈದು, ಅವ್ರ ಗಂಡನೂ ಕೂಡ ಹಾಂ ಹಾಂ ಜ್ಯೋತಿ, ಅವ್ರ ಗಂಡನೂ ಕೂಡ ವಿಷ ತಗೊಂಡು ಆತ್ಮಹತ್ಯೆಗೆ ಪ್ರಯತ್ನ ಮಾಡಿ ಇವತ್ತೂ ಕೂಡ ಅವರು I C ಯುನಲ್ಲಿರೋದನ್ನು ನೋಡ್ತಾ ಇದ್ದೀನಿ. ಅಂದರೆ ಕೆ ಎಮ್ ಸಿ ತುರ್ತು ಚಿಕಿತ್ಸಾ ಘಟಕದಲ್ಲಿ ಇದ್ದಾರೆ. ಅಂದರೆ ಈ ಸರ್ಕಾರ ಸರ್ಕಾರಕ್ಕೆ ಏನು ಅನಿಸ್ಲೇ ಇಲ್ಲ ಅಂತ. ಈ ಸರ್ಕಾರಕ್ಕೆ ತ ತನ್ನ ಹೆಂಡತಿಯ ಸಾವಿಗೆ ಈ ಸರ್ಕಾರನೇ ನೇರ ಕಾರಣ ಅಂತೇಳಿ ಗಂಡ ಮಲ್ಲೇಶಿ ಇಪ್ಪತ್ತೈದು ಆತ್ಮಹತ್ಯೆಗೆ ಯತ್ನ ಮಾಡಿ ಇವತ್ತು I C ಯುನಲ್ಲಿದ್ದರೂ ಕೂಡ ಇವ್ರಿಗ್ಯಾರಿಗೂ ಸರ್ಕಾರದವ್ರಿಗೆ ಅನಿಸ್ಲೇ ಇಲ್ಲ. ಈ ಸರ್ಕಾರ ಆತ್ಮಹತ್ಯೆ ಮಾಡ್ಕೊಬೇಕಾ ಬದುಕಿರ್ಬೇಕಾ ಅಂತ ಅನಿಸ್ಲೇ ಇಲ್ಲಲ್ಲ. ಭಾಳ ನೋವಿನ ಸಂಗತಿ. ಒಂದಲ್ಲ, ಈ ಥರದ ಬೇಕಾದಷ್ಟು ಘಟನೆಗಳನ್ನು ರಾಯಚೂರು ಒಂದರಲ್ಲೇ ಹನ್ನೊಂದು ಜನ ಬಾಣಂತಿಯರು ಸತ್ತಿದ್ದಾರೆ. ಡಿಸೆಂಬರ್ ಮೂವತ್ತ ಒಂದು ರೇಣುಕಾ ಇಪ್ಪತ್ತೆರಡು ವಯಸ್ಸಿನ ರೇಣುಕಾ ಕಕ್ಕನೂರು ತಾಲೂಕಿನಲ್ಲಿ ಮೃತಪಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಯಾರು ಮಂತ್ರಿ ಇದ್ದಾರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು, ಎರಡು ಸಾವಿರ ಕೊಟ್ಟು ನಾವು ಮಿಕ್ಸಿ ತಗೊಂಡ್ರಿ, ಎರಡು ಸಾವಿರ ಕೊಟ್ಟು ನಾವು ಕುಕ್ಕರ್ ತಗೊಂಡ್ರಿ, ಎರಡು ಸಾವಿರ ಕೊಟ್ಟು ನಾನು ವಾಲೆ ಜುಬ್ಕೆ ತಗೊಂಡೆ ಅಂತ ಹೇಳ್ತಾ ಇದ್ದಾರಲ್ಲ, ಅವರ ಏರಿಯಾದಲ್ಲೇ ಬೆಳಗಾವಿಯಲ್ಲೇ ರಾಧಿಕಾ ಅನ್ನೋರು ಹತ್ತೊಂಬತ್ತು ಮೃತಪಟ್ಟಿದ್ದಾರೆ. ರಾಧಿಕಾ ಕಡ್ಲಿ ಹೋಬ್ ಹೋಬಳಿ ಅವರು ಮೃತಪಟ್ಟಿದ್ದಾರೆ. ತಿಪಟೂರು ಮುಸ್ಲಿಂ ಮಹಿಳೆ ಫಿರ್ದೋಷ್ ಎಂಬ ಬಾಣಂತಿ ಅವರು ಕೂಡ ಡಿಸೆಂಬರ್ ಇಪ್ಪತ್ತ ಏಳರಂದು ದಾಖಲಾಗಿದ್ದಾರೆ, ಸಾವನ್ನಪ್ಪಿದ್ದಾರೆ.
ಅವ್ರಿಗೆ ಆಲ್ರೆಡಿ ಒಂದು ಮಗು ಇದೆ, ಆ ಮಗುಗೆ ದಿಕ್ಕ್ಯಾರು ಅನ್ನೋದು ಕೂಡ ಸರ್ಕಾರ ನಾನು ಪ್ರಶ್ನೆಯನ್ನು ಮಾಡ್ತಾ ಇದ್ದೀನಿ. ಇವರೆಲ್ಲ ಗಾಂಧೀಜಿ ಗ್ರಾಮ ಗ್ರಾಮ ರಾಜ್ಯ ರಾಮರಾಜ್ಯ ಅಂತ ಹೇಳಿದ್ರು ಗಾಂಧೀಜಿಯವರು. ಏನು ಗಾಂಧೀಜಿಯವ್ರನ್ನ ಫೋಟೋ ಹಾಕ್ಕೊಂಡು ಇಡೀ ಬೆಳಗಾವಿಯಲ್ಲಿ ಓಡಾಡಿದ್ದೇ ಓಡಾಡಿದ್ದು ಕಾಂಗ್ರೆಸ್ ಅವರು. ಯಾವ ಬೀದಿಯಲ್ಲಿ ನೋಡಿದ್ರು ಇವ್ರದೇ, ನನಗನ್ಸ್ತದೆ ಗಾಂಧೀಜಿಗಿಂತ ಇವ್ರದೇ ಫ್ಲೆಕ್ಸ್ಗಳು ಕ ಕಟೌಟ್ರುಗಳು ಜಾಸ್ತಿ. ಹಾಂ, ಎಪ್ಪತ್ತಡಿ ಅರವತ್ತಡಿ ಐವತ್ತಡಿ ಕಾಂಪಿಟೇಷನ್ ಮೇಲೆ ಕಟೌಟ್ರುಗಳು. ಅಷ್ಟು ಜನ ಲೀಡ್ರುಗಳು ಬಂದಿದ್ರಲ್ಲ. ಇದೇ ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಇಲ್ಲಿ ಚಾಮರಾಜನಗರದಲ್ಲಿ ಆಕ್ಸಿಜನ್ ಕೊರತೆಯಿಂದ ಸತ್ತಂಥ ಮನೆಗೋಗಿ ಕಣ್ಣೀರ ಕೋಡಿಯನ್ನು ಹರಿಸಿದ್ದು ಹರಿಸಿದ್ದೆ. ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಖರ್ಚೀಫ್ ಕೊಟ್ಟಿದ್ದು ಕೊಟ್ಟಿದ್ದೆ ಅವ್ರಿಗೆ, ಕಣ್ಣು ಒರೆಸ್ಕೊಳಕ್ಕೆ ಕೊಟ್ಟಿದ್ದು ಕೊಟ್ಟಿದ್ದೆ. ಪಾಪ ಅಷ್ಟು ದೂರದಿಂದ ಬಂದ್ರಲ್ಲ, ನಿಮ್ಮ ಬೆಳಗಾವಿ ಅಧಿವೇಶನ ನಡೀತಾ ಇದೆಯಲ್ಲ, ಅಲ್ಲೇ ಸತ್ತ ಸತ್ರಲ್ಲ ಸಮಾವೇಶ, ಆ ಸಂದರ್ಭದಲ್ಲೇ ಸತ್ತಿರೋದು. ನಿಮ್ಮ ಸಮಾವೇಶ ಸಂದರ್ಭದಲ್ಲೇ ಸತ್ತಿದಾರಲ್ಲ, ಯಾಕೆ ಅಲ್ಲಿಗೆ ಹೋಗಿಲ್ಲ ನೀವು? ಯಾಕೆ ನಿಮ್ಮ ಕಣ್ಣೀರ ಕೋಡಿ ಕರ ಏನು ಒಣಗೋಗ್ಬಿಟ್ಟಿದೆಯಾ? ನಿಮ್ಮ ಕಣ್ಣೀರ ಕೋಡಿ ಏನನ ಬತ್ತೋಗಿದೆಯಾ? ಡ್ರೈ ಆಗ್ಬಿಟ್ಟಿದೆಯಾ? ಅಧಿವೇಶನ ನಡೀತಾ ಇದೆ. ಗಾಂಧೀಜಿ, ಅದು ಗಾಂಧೀಜಿ ಗಾಂಧೀಜಿಯವರು ಆ ಶತಮಾನೋತ್ಸವದಲ್ಲಿ ಭಾಗವಹಿಸಿರುವಂಥವ್ರು ನೀವು. ಇಂಥ ಸಂದರ್ಭದಲ್ಲಿ ನೀವು ಆ ಬಾಣಂತಿಯವ್ರದ್ದು ಯಾರ್ದಾದ್ರೂ ಮನೆಗೆ ಕರ್ಕೊಂಡು ಹೋದ್ರ ಸಾಂತ್ವನ ಹೇಳೋಕ್ಕೆ? ದೊಡ್ಡ ದೊಡ್ಡ ಲೀಡ್ರುಗಳೆಲ್ಲ ಬಂದಿದ್ರಲ್ಲ, ಮಹಿಳಾ ಲೀಡ್ರುಗಳು ಎಲ್ಲರೂ ಬಂದು ಯಾಕೆ ಹೋಗಲಿಲ್ಲ? ಇದೇ ರೀತಿ ಇದೊಂದೇ ಅಂತಲ್ಲ, ಡಿಸೆಂಬರ್ ಇಪ್ಪತ್ತಾರರಲ್ಲಿ ಕೊಪ್ಪಳ ನಗರದಲ್ಲೂ ಕೂಡ ಐಶ್ವರ್ಯ ಇಪ್ಪತ್ತು ವಯಸ್ಸು, ನಾನು ಹೇಳ್ತಾ ಇರೋದೆಲ್ಲ ನೋಡಿ, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೈದು, ಇಪ್ಪ ಇದೇ ಥರದ ಇದೆ. ನಾನು ಇಡೀ ಜಿಲ್ಲಾವಾರು ಪಟ್ಟಿನೂ ಕೊಟ್ಟಿ ಕೊಡ್ತೀನಿ ನಾನು. ಏಳ್ನೂರ ಮೂವತ್ತು, ಏಳ್ನೂರ ಮೂವತ್ತು, ಮೂವತ್ತಾರು, ಏಳ್ನೂರ ಮೂವತ್ತಾರು.